ಹಲೋ, ನಮಸ್ತೆ ಗೆಳೆಯರೇ. INFORMATION BROನ ಹೊಸ ವೀಡಿಯೋಗೆ ನಿಮಗೆಲ್ಲ ಆತ್ಮೀಯದ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತು ಕೆ ಎಸ್ ಪಿಯಲ್ಲಿ ಹೊಸ ಅಧಿಸೂಚನೆ ನೀಡಲಾಗಿದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತಾ ಹೋಗ್ತೇನೆ. ವಿಡಿಯೋ ಶುರು ಮಾಡುವ. Organisation name Karnataka State Police. ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕರ್ನಾಟಕ ಸ್ಟೇಟ್ ಪೊಲೀಸ್ನಲ್ಲಿ ಹೊಸ ಅಧಿಸೂಚನೆಯನ್ನು ಪ್ರಕಟ ಮಾಡಿದ್ದಾರೆ. ಪೋನ್ ಪೋಸ್ಟ್ಗಳು ಬಂದ್ಬಿಟ್ಟು ನಾಲ್ಕು ಸಾವಿರದ ಆರುನೂರ ಐವತ್ತಾರು ಪೋಸ್ಟ್ಗಳನ್ನ ಇವರು ವೇಕೆನ್ಸಿ ಕರೀತಾರೆ ಅಂತ ಮಾಹಿತಿ ಬಂದಿದೆ. ಜಾಬ್ ಲೊಕೇಶನ್ ಬಂದ್ಬಿಟ್ಟು ಕರ್ನಾಟಕದಾದ್ಯಂತ. Post name police constable sub inspector ಜಾಬ್ಗಳಿಗೆ ಅಧಿಸೂಚನೆಯನ್ನು ಪ್ರಕಟ ಮಾಡಿದ್ದಾರೆ. Salary as per K S P norms. K S ಪಿಯಲ್ಲಿ ಯಾವ ಥರ ಜಾಬ್ ಮಂತ್ಲಿ ಇರುತ್ತೋ ಅದೇ ರೀತಿ ನೋಟಿಫಿಕೇಷನ್ ಬಿಟ್ಟ ಮೇಲೆ ತಿಳಿಸ್ತಾರಂತೆ. K S P vacancy details based ಅಂದರೆ ಪೋಸ್ಟ್ ಪೇಸ್ಟ್ಗಳ ಮುಖ ಪೋಸ್ಟ್ಗಳ ಮುಖಾಂತರ ನಾವು ನೋಡ್ತಾ ಹೋಗೋದಾದರೆ, ಡೆಡಿ detective sub inspector D S ಐಗೆ ಒಟ್ಟು ಟೋಟಲ್ಲು ಇಪ್ಪತ್ತು ಪೋಸ್ಟ್ಗಳಿರುತ್ತೆ. ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಎ ಪಿ ಸಿಗೆ ಸಾವಿರದ ಆರುನೂರ ಐವತ್ತಿರುತ್ತೆ. ಸಿವಿಲ್ ಕಾನ್ಸ್ಟೇಬಲ್ ಪೊಲೀಸಿಗೆ ಆರುನೂರ ಹದಿನಾಲ್ಕು ಇರುತ್ತೆ. ಹಾಗೆಯೇ ಸಬ್ ಸ್ಪೆಷಲ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಕೆ ಎಸ್ ಆರ್ ಪಿಗೆ ಎರಡು ಸಾವಿರದ ಮುನ್ನೂರ ಅಲ್ಲ ಎರಡು ಸಾವಿರದ ಮೂವತ್ತೆರಡು ಪೋಸ್ಟ್ಗಳು ಖಾಲಿರುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ಗೆ ಮುನ್ನೂರ ನಲವತ್ತು ಪೋಸ್ಟ್ಗಳು ಖಾಲಿರುತ್ತೆ. ಹಾಗೆಯೇ ಕಲ್ಯಾಣ ಕರ್ನಾಟಕ ನೂರ ಎಪ್ಪತ್ತೊಂಬತ್ತು ನಾನ್ ಕೆ ಕೆ ಸಾವಿರದ ನಾನ್ನೂರ ಇಪ್ಪತ್ತೊಂದು and and sports fifty post has been allotted allotted. ಯಾವ್ಯಾವ ಸಿಟಿಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇರುತ್ತೆ ಅಂತ ನೋಡ್ಕೊಳ್ಳೋದಾದರೆ, ಎ ಪಿ ಸಿ ಕಾನ್ಸ್ ಕಾನ್ಸ್ಟೇಬಲ್ಗೆ ಬೆಂಗಳೂರು ಸಿಟಿಯಲ್ಲಿ ಸಾವಿರದ ಮೂವತ್ತೊಂದು, ಮೈಸೂರಲ್ಲಿ ಐವತ್ತೈದು, ಮಂಗಳೂರು ಸಿಟಿಯಲ್ಲಿ ಹದಿನೈದು, ಬೆಂಗಳೂರು ಡಿಸ್ಟಿಕಲ್ಲಿ ಇಪ್ಪತ್ತು, ಚಿಕ್ಕಬಳ್ಳಾಪುರದಲ್ಲಿ ನಲವತ್ತೈದು, ಮೈಸೂರಲ್ಲಿ ಮೈಸೂರಾದ್ಯಂತ ನಲವತ್ತು, ಕೊಡಗಿನಲ್ಲಿ ಮೂವತ್ತೈದು, ಮಂಡ್ಯದಲ್ಲಿ ನಲವತ್ತೈದು, ಶಿವಮೊಗ್ಗದಲ್ಲಿ ನಲವತ್ತೈದು, ಚಿತ್ರದುರ್ಗದಲ್ಲಿ ಇಪ್ಪತ್ತೈದು, ದಕ್ಷಿಣ ಕನ್ನಡ ಮಂಗಳೂರಲ್ಲಿ ಹತ್ತು, ಉಡುಪಿಯಲ್ಲಿ ನಲವತ್ತೈದು, ಕಾರವಾರಲ್ಲಿ ಐವತ್ತೈದು, ಚಿಕ್ಕಮಗಳೂರಲ್ಲಿ ಇಪ್ಪತ್ತು, ಧಾರವಾಡಲ್ಲಿ ಹದಿನೈದು, ಕಲಬುರಗಿಯಲ್ಲಿ ಹದಿನೈದು, ಬಳ್ಳಾರಿಯಲ್ಲಿ ಇಪ್ಪತ್ತೆರಡು, ವಿಜಯನಗರದಲ್ಲಿ ಎಂಬತ್ತು, K A R P mounted company ಮೂವತ್ತೆರಡು. ಒಟ್ಟು ಟೋಟಲ್ ಸಾವಿರದ ಆರುನೂರ ಐವತ್ತು ಪೋಸ್ಟ್ಗಳು ಎ ಪಿ ಸಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. K S P civil constable police C P ಸಿಗೆ ವೇಕೆನ್ಸಿ ಡೀಟೇಲ್ಸ್ ನೋಡೋದಾದರೆ, ಬೆಂಗಳೂರು ಸಿಟಿಯಲ್ಲಿ ನೂರ ಮೂವತ್ತು, ಕಲಬುರಗಿ ಸಿಟಿಯಲ್ಲಿ ನಲವತ್ತೊಂಬತ್ತು, ಕಲಬುರಗಿಯಲ್ಲಿ ನೂರ ಹದಿನಾಲ್ಕು, ರಾಯಚೂರಲ್ಲಿ ಅರವತ್ತ್ನಾಲ್ಕು, ಬೀದರಲ್ಲಿ ಎಂಬತ್ತೈದು, ಕೊಪ್ಪಳಲ್ಲಿ ಮೂವತ್ತೈದು, ಯಾದಗಿರಿಯಲ್ಲಿ ಇಪ್ಪತ್ತೇಳು, ಬಳ್ಳಾರಿಯಲ್ಲಿ ನಲವತ್ತು, ವಿಜಯನಗರಲ್ಲಿ ಅರವತ್ತಾರು. ಹಾಗೆಯೇ ರೈಲ್ವೇಸಲ್ಲಿ ನಾಲ್ಕು ಪೋಸ್ಟ್ಗಳು ಇವರು ಖಾಲಿ ಕೊಟ್ಟಿರ್ತಾರೆ. ಟೋಟಲಾಗಿ ಆರುನೂರ ಹದಿನಾಲ್ಕು ಪೋಸ್ಟ್ಗಳು ಸಿ ಪಿ ಸಿಯಲ್ಲಿ ಖಾಲಿರುತ್ತೆ. K S R P eligibility details ನೋಡೋದಾದರೆ, ಎಜುಕೇಷನ್ ಕ್ವಾಲಿಫಿಕೇಷನ್, ಏಜ್ ಲಿಮಿಟ್, ಇದು ನೋಟಿಫಿಕೇಷನ್ ಬಿಟ್ಟ ಮೇಲೆ ಅವರು ಮಾಹಿತಿ ನೀಡ್ತಾರಂತೆ.
ಏಜ್ ರಿಲ್ಯಾಕ್ಸೇಷನು ಅಷ್ಟೇ, ಅವರು ಪೋಸ್ಟ್ ಮುಖ ನೋಟಿಫಿಕೇಷನ್ ಬಿಟ್ಟ ಮೇಲೆ ಅವರು ಆ ಮಾಹಿತಿ ಬಗ್ಗೆ ತಿಳಿಸ್ತಾರೆ. ಯಾವುದೇ ರೀತಿ ಫೀಸ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ನೋಡಬೇಕು, ಅದನ್ನು ನೋಟಿಫಿಕೇಷನ್ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಇನ್ನು ಯಾವ ಥರ ಬರ್ತದೆ, exam, endurance test, physical standard test and interview ಮುಖಾಂತರ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. Important date to apply online cup upcoming soon. ಇನ್ನೇನು ಅತ್ಯಂತ ಸೂನಲ್ಲೇ ನೋಟಿಫಿಕೇಷನ್ನ ಬಿಡ್ತಾರೆ ಅಂತ ಮಾಹಿತಿ ನೀಡಲಾಗಿದೆ. ಲಾಸ್ಟ್ ಡೇಟು ಅದು ಕೂಡ ಹಂಗೆ. ಅದರ ಬಗ್ಗೆ ಮಾಹಿತಿ ನೋಡ್ಕೊಳ್ಳೋದಾದ್ರೆ, ಆರುನೂರು ಪೊಲೀಸ್ ಕಾನ್ಸ್ಟೇಬಲ್ಗೆ ಸರ್ಕಾರ ಯಾ ಯಾವ ರೀತಿ ನೋಟಿಫಿಕೇಷನ್ನ ಕಳಿಸಿತ್ತು ಅಂತ ನೋಡ್ಕೊಳ್ಳೋದಾದರೆ, ಸಾವಿರದ ಆರುನೂರು ಪೇದೆಗಳ ನೇರ ನೇಮಕ ನೇರ ನೇಮಕ ಪ್ರಕ್ರಿಯೆ ಆರಂಭ ಅಂತ ಮೊನ್ನೆ ನ್ಯೂಸಲ್ಲಿ ಬಂದಿತ್ತು. ಬೆಂಗಳೂರು ಪೊಲೀಸ್ ಇಲಾಖೆಯ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಸಂ ಭರ್ತಿಗೆ ಸಂಬಂಧಿಸಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಉಳಿದಿರುವ ಸಾವಿರದ ಆರುನೂರ ಐವತ್ತು ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ. ಮೀಸಲಾತಿ ಅನ್ವಯ ಹುದ್ದೆಗಳನ್ನು ಮರು ಹಂಚಿಕೆ ಮಾಡಿ ರಾಜ್ಯ ಪೊಲೀಸ್ ನಿರ್ದೇಶ ನಿರ್ದೇಶಕ ಡಾಕ್ಟರ್ ಎಂ ಎ ಸಲೀಂ ಆದೇಶ ಹೊರಡಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಸಾವಿರದ ಅಥವಾ ಸಾವಿರದ ಸಾರಿ ನೂರ ಎಪ್ಪತ್ತೊಂಬತ್ತು ಸಾಮಾನ್ಯ ವೃಂದದ ಜಿಲ್ಲೆಗಳಿಗೆ ಸಾವಿರದ ನಾನ್ನೂರ ಇಪ್ಪತ್ತೊಂದು ಹುದ್ದೆ ಹಾಗೂ ಕ್ರೀಡಾ ವಿಭಾಗಕ್ಕೆ ಐವತ್ತು ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಆಡಳಿತಾತ್ಮಕ ಕಾರಣಗಳಿಗಾಗಿ ಈ ಹಿಂದೆ ನಿಗದಿಯಾಗಿದ್ದ ಹುದ್ದೆಗಳನ್ನು ಈ ಮರು ಹಂಚಿಕೆ ಮಾಡಲಾಗಿದೆ. ವಿವಿಧ ಘಟಕಗಳಿಗೆ ಹುದ್ದೆಗಳನ್ನು ವರ್ಗೀಕರಣಗೊಳಿಸಿ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳುವಂತೆ ಆಯಾ ಘಟಕಗಳ ಮುಖ್ಯಸ್ಥರಿಗೆ ಸೂಚಿಸಲಾಗಿದೆ. ಈ ಮೂಲಕ ಈ ಮೊದಲ ಹಂಚಿಕೆ ಮಾಡಲ ಮಾಡಲಿ ಮಾಡಲಾಗಿರುವ ವೇಳೆ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಇನ್ನೂರ ಎಪ್ಪತ್ತೈದು, ಸಾಮಾನ್ಯ ವೃಂದದ ಜಿಲ್ಲೆಗಳಿಗೆ ಸಾವಿರದ ಮುನ್ನೂರ ಎಪ್ಪತ್ತೈದು ಸೇರಿ ಒಟ್ಟು ಸಾವಿರದ ಆರುನೂರ ಐವತ್ತು ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ ಎಂದು ಸರ್ಕಾರ ತಿಳಿಸಿಕೊಟ್ಟಿದೆ. ಇನ್ನು ಇನ್ನೊಂದು ಹುದ್ದೆ ಮಾಹಿತಿ ನೀಡ್ಕೊಳ್ಳೋದಾದರೆ, ಜಿಲ್ಲಾವಾರು ವಿವರಗಳನ್ನು ಆಗಲೇ ನಿಮಗೆ ತಿಳಿಸಿದ್ದೇನೆ. ದಯವಿಟ್ಟು ಯಾರ್ಯಾರು ಇನ್ನೊಂದು ನೋಡಿಲ್ಲ, ದಯವಿಟ್ಟು ಇದ್ರ ಮುಖಾಂತರ ನೀವು ನೋಡಿಕೊಂಡು ನೋಟಿಫಿಕೇಷನ್ ಬಿಟ್ಟು ಅಧಿಸೂಚನೆಯನ್ನು ಬಿಟ್ಟ ಮೇಲಾದರೂ ಬಿಟ್ಟ ಮೇಲೆ ನೀವು ಜಾಬ್ಗಳನ್ನು ಅಪ್ಲೈ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಯಾವ್ಯಾವ ಎಲ್ಲೆಲ್ಲಿ ಹಾಕ್ಬೋದು ಅಂತ ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಎಷ್ಟೆಷ್ಟು ಜಾಬ್ಗಳನ್ನ ಬಿಟ್ಟಿದ್ದಾರೆ ಅಂತ ಚೆಕ್ ಮಾಡ್ಕೊಳ್ಳಿ. ಒಟ್ಟು ಎ ಎ ಎನ್ ಕೆ ಕೆಗೆ ಸಾವಿರದ ನಾನ್ನೂರ ಇಪ್ಪತ್ತೊಂದು ಬಿಟ್ಟಿದ್ದಾರೆ, ಕೆ ಕೆಗೆ ಏಳು ನೂರ ಎಪ್ಪತ್ತೊಂಬತ್ತು ಬಿಟ್ಟಿದ್ದಾರೆ, ಕ್ರೀಡೆಗೆ ಒಟ್ಟು ಐವತ್ತು ಬಿಟ್ಟಿದ್ದಾರೆ. ಒಟ್ಟು ಒಟ್ಟು ಟೋಟಲು ಸಾವಿರದ ಆರುನೂರ ಐವತ್ತು ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನೋಟಿಫಿಕೇಷನ್ ಬಿಟ್ಟ ಮೇಲೆ ಗೆಳೆಯರೇ, ನಾನು ಇದೇ ರೀತಿ ಇನ್ನೊಂದು ವೀಡಿಯೋ ಮಾಡಿ ನಿಮ್ಮ ಬಗ್ಗೆ ನೀವು ಇದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ತೇನೆ, ಯಾವ್ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಂದು. ದಯವಿಟ್ಟು ಅಲ್ಲಿವರೆಗೂ ನಾವು ಅಲ್ಲಿವರೆಗೂ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳು ನಮ್ಮ ಚಾನಲ್ ಹಾಕ್ತಾ ಇರ್ತೇವೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ದಯವಿಟ್ಟು ನಮ್ಮ ಚಾನಲ್ ನೇಮ್ ಕಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟ್ಯಾಪ್ ಮಾಡಿ. ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಟಿವ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬೇಗ ಬೇಗ ತಲುಪುತ್ತೆ. ಸಿಗ್ತೀನಿ ಮುಂದೆ ನೋಡಿದ್ರೆ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ತಗೊಂಡು. ಅಲ್ಲಿವರೆಗೂ ಬಾಯ್.